Brandy brandy ಕುಡಿಸ್ಬೇಕಂತ ರೀ ಇವನಿಗೆ. He is about ನಾವು ಇನ್ನು ಒನ್ ಮಂತ್ ಆಗಿಲ್ಲ. ಇವರ ಗ್ರೇ ಗ್ರೇಟ್ ಗ್ರ್ಯಾಂಡ್ ಮದರ್, ಇವರ ಮಮ್ಮಿನ ಮಮ್ಮಿನ ಮಮ್ಮಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಅದೇನೋ ಬ್ರ್ಯಾಂಡಿ ಬರುತ್ತಂತೆ, ಯಾವುದೋ ಬ್ರ್ಯಾಂಡಿ ಬಾಣಂತಿರಿಗೆ, ಮದರ್ಸ್ಗೂ ಕುಡಿಸ್ಬೇಕಂತೆ, ಬ್ರೆಸ್ಟ್ ಫೀಡಿಂಗ್ ಮದರ್ಸಿಗೂ ನ್ಯೂ ಬಾರ್ನ್ ಬೇಬೀಸ್ಗೂ ಕುಡಿಸ್ಬೇಕಂತೆ ಬ್ರ್ಯಾಂಡಿ. ಏನೋ ಡೈಜೆಷನ್ ಚೆನ್ನಾಗಾಗತ್ತಂತೆ, ಏನೋ ಇನ್ಫೆಕ್ಷನ್ ಬರೋದಿಲ್ಲ ಅಂತೆ, ಅವ್ನು ಏನೋ ನಾಳೆ ದಿನ ಕಾರ್ ಚೆನ್ನಾಗಿ ಓಡಿಸ್ತಾನಂತೆ. I don't know ಇದೆಲ್ಲಿಂದ ಬಂದಿದೆ brandy. Are you are you kidding me? ನಿಮ್ಮ ಮನೆಯಲ್ಲಿ ನಿಮ್ಮದೇ ಸ್ವಂತ ಬಾರ್ ಇದ್ರು, ನಿಮ್ದೇ ಏನಾದ್ರು ಬಾರ್ ಅಂಡ್ ರೆಸ್ಟೋರೆಂಟ್ ಇದ್ರು, ದಯವಿಟ್ಟು ನ್ಯೂ ಬಾರ್ನ್ ಬೇಬೀಸ್ಗೆ ಇದೆಲ್ಲ ಕೊಡಬೇಡಿ. ಬ್ರ್ಯಾಂಡಿ ಯಾರಿಗೆ ಕೊಡ್ತಾರೆ? What is this nonsense? ಅಜ್ಜಿಗಳೇ, ಎಲ್ಲರೂ ಅಲ್ಲ, ಆ ಅಜ್ಜಿಗೆ ವಿಡಿಯೋ ಕಳಿಸಿ. ಆಮೇಲೆ ಇನ್ನೊಂದು ವಿಷಯ, ಸ್ನಾನ ಆದ್ಮೇಲೆ ಧೂಪ ಕೊಡ್ಬೇಕಾ? ಚಾರ್ಕೋಲ್ದು ಫೈರ್, ಸ್ಮೋಕ್, ಬಾನ್ ಫೈರ್ ಅಲ್ಲಿ ಇವನಿಗೆ ಹಾಕಿ ಏನೋ ಟ್ರೈಬಲ್ ಡಾನ್ಸ್ ಮಾಡ್ಬೇಕಾ? ಮಾಡಬಾರ್ದು. ಅದು ಒನ್ ಇಯರ್ ತನಕ ಮಕ್ಕಳಿಗೆ ಧೂಪ ಗೀಪ ಕೊಡೋದು, ಹೊಗೆ ಕೊಡೋದು ಕೊಡಬಾರ್ದು. ಇರಿಟೇಷನ್ ಆಗುತ್ತೆ, ಲಂಗ್ಸ್ಗೆ ತೊಂದರೆ ಆಗುತ್ತೆ, ನೋಸಿಗೆ ಇರಿಟೇಷನ್ ಆಗುತ್ತೆ. ಕೆಲವು ಕೇಸಲ್ಲಿ ಸುಟ್ಕೊಂಡು ಡ್ಯಾಮೇಜು ಆಗಿದೆ. ಸೊ ಪ್ಲೀಸ್, ಈ ಥರ ಸುಮಾರು ಮಿತ್ಗಳನ್ನ ನಾನು ಬಸ್ಟ್ ಮಾಡ್ತಾ ಇರ್ತೀನಿ. ಯಾವ್ಯಾವ ಕೇಸ್ ಬರುತ್ತೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಇದು ಯುನೀಕ್ ಕೇಸ್ ಬಂದಿದೆ, brandy for this little one. ನಾನೇ ಇಟ್ಕೊಂಡ್ಬಿಡ್ತೀನಿ ಮಗುನ, ಕಟ್ಕೊಳ್ಸಲ್ಲ ಇವರಿಗೆ, ಯಾಕಂದ್ರೆ ಕುಡಿಸ್ಬಿಡ್ತಾರೆ ಬ್ರ್ಯಾಂಡಿ. ಒನ್ ಇಯರ್ ತನಕ ನನ್ನ ಹತ್ರನೇ ಈ ಮಗು. ಈಗ ಒನ್ ಇಯರ್ ತನಕ ನಾನೇ ಸಾಕದು ಈ ಮಗುಗೆ. ಓಕೆ, ಏನಪ್ಪ? Tandav, he's Tandav, ladies and gentlemen. ಈಗ ಅವನು ತಾಂಡವ್ ಮಾಡ್ತಾನೆ ಇಲ್ಲಿ ಬಂದು, ನನಗೆ ಬ್ರ್ಯಾಂಡಿ ಕುಡಿಸ್ಬಿಟ್ಟಿದ್ದಾರೆ ಅಂತ. So please don't do that. Breast milk ಕುಡಿಸಿ ಸಾಕು, ಡಾಕ್ಟರ್ ಕೊಟ್ಟಿದ್ರೆ ವಿಟಮಿನ್ಸ್ ಹಾಕಿ ಸಾಕು. ಬೇರೆ ಎಲ್ಲ ಈ ಥರ ಶಾಪಿಂಗ್ ಮಾಡಬೇಡಿ ದಯವಿಟ್ಟು. These are cute little tiny babies. Patience ಇರಲಿ. ಅವ್ನು ದೊಡ್ಡವನಂದ್ರೆ ಅವ್ನು ಏನು ಕುಡಿತಾನೆ ಕುಡಿಲಿ. ಇವಾಗ don't do this. Thank you so much. ನಿನಗೆ ಇನ್ನೂ ಟೈಮ್ ಇದೆ ಅದೆಲ್ಲ ಕುಡಿಯೋಕ್ಕೆ. Okay, you are a super hero, super.